ಇಪ್ಪತ್ತನೇ ಪ್ರಶ್ನೆಯನ್ನ ಗಮನಿಸಿ. ಎಸ್ ಎನ್ ಮತ್ತು ಎಸ್ ಎನ್ ಮೈನಸ್ ಒನ್ಗಳು ಕ್ರಮವಾಗಿ ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ, ಮೊದಲ ಎನ್ ಪದಗಳ ಮೊತ್ತ ಮತ್ತು ಮೊದಲ ಎನ್ ಮೈನಸ್ ಒನ್ ಪದಗಳ ಮೊತ್ತ ಆಗಿದ್ದರೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು. ಸೊ ಇಲ್ಲಿ ಎ ಎನ್ ಎ ಎನ್ ಏನಾಗತ್ತೆ? ಸೊ ಇಲ್ಲಿ ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವನ್ನ ಏನಂತ ಹೇಳ್ತೇವೆ? ಎಸ್ ಎನ್ ಅಂತ ಹೇಳ್ತೇವೆ. ಮತ್ತು ಮೊದಲ ಎನ್ ಮೈನಸ್ ಒನ್ ಪದಗಳ ಮೊತ್ತ ಏನು ಹೇಳಿ? ಎಸ್ ಎನ್ ಮೈನಸ್ ಒಂದು ಅಂತ ತಗೊಂಡ್ಕೊಂಡ್ರೆ ಎನ್ನನೇ ಪದ ಕಂಡು ಹಿಡಿಯುವ ಸೂತ್ರ ಏನಾಗತ್ತೆ? S N minus S N minus one ಆಗತ್ತೆ. ಸೊ ಈ ಸಂಬಂಧವು ಸಮಾಂತರ ಶ್ರೇಣಿಯ ಯಾವುದೇ ಪದ ಮೊದಲ ಎನ್ ಪದಗಳ ಮೊತ್ತ ಮತ್ತು ಮೊದಲ ಎನ್ ಮೈನಸ್ ಒನ್ ಪದಗಳ ಮೊತ್ತದ ನಡುವಿನ ಸರಿಯಾದ ಸಂಬಂಧವನ್ನ ವ್ಯಕ್ತಪಡಿಸುತ್ತೆ. ಸೊ ಹಾಗಾಗಿ ಇಲ್ಲಿ A N is equal to ಏನಾಗುತ್ತೆ ಹೇಳಿ? S N minus S N minus one. So ಇಲ್ಲಿ ಬಿ ಏನಾಗತ್ತೆ? ಸರಿಯಾದ ಆಯ್ಕೆ ಆಗತ್ತೆ.